ಎಸ್, ಇವತ್ತು Hanumanta ಅವರ ನಿಜವಾದ ಮುಖವನ್ನು, ನಿಜವಾದ ಗುಣವನ್ನು ಆ್ಯಕ್ಚುಲಿ ನಾವು ತಿಳ್ಕೊಂಡ್ವಿ. ಯಾವಾಗ ಗುರು ಅಂತ ನೀವು ಕೇಳಬಹುದು. ಖಂಡಿತವಾಗಿಯೂ ಬಿಗ್ ಬಾಸ್ ಅವರು ಒಂದು ಮಾತನ್ನು ಹೇಳ್ತಾರೆ, ಟ್ರೋಫಿ ಮುಂದ್ಗಡೆ ಹೋಗಿ ಕೂತ್ಕೊಂಡು ತಮ್ಮ ಮನದಾಳದ ಮಾತುಗಳನ್ನು ಹೇಳ್ಕೊಳ್ಳಿ ಅಂತ. ಅಂದರೆ ಆ್ಯಕ್ಚುಲಿ ನೀವು ನೋಡಿರ್ಬೋದು Hanumanta ಅವರು ಬಂದು ಯಾವ್ಯಾವ ಮಾತುಗಳನ್ನು ಹೇಳಿದ್ರು ಅನ್ನೋದನ್ನು ಖಂಡಿತವಾಗಿಯೂ ತಿಳಿಸ್ತೀನಿ. ತುಂಬ ಅಂದರೆ ತುಂಬ ಅದ್ಭುತವಾದ ವ್ಯಕ್ತಿತ್ವ ಅಲ್ಲಿ ನಮಗೆ ಕಂಡು ಬಂತು. ಅದಕ್ಕಿಂತ ಮೊದಲು ನೀವು ನೋಡಿರ್ಬೋದು, ಒಂದು ಕಡೆ ಭವ್ಯಗೌಡ ಬರ್ತಾರೆ. ಭವ್ಯಗೌಡ ಅವರು ಬಂದು ತನಗಿರ್ತಕ್ಕಂಥ ಕಷ್ಟಗಳು, ಎಸ್, ದುಡ್ಡಿನ ಅವಶ್ಯಕತೆ, ಆ ದುಡ್ಡೇನಾದರೂ ಇದ್ದಿದ್ರೆ ಇದಕ್ಕಿಂತ ಮೊದಲು ತಂದೆಯನ್ನು ನಾನು ಗುಣಮುಖ ಮಾಡ್ಕೊಳ್ತಿದ್ದೆ, ಈಗ ದುಡ್ಡು ಬಂದರೆ ಅಕ್ಕನ ಮದುವೆಯನ್ನು ಮಾಡಬೇಕು, ತಂಗಿನ ಚೆನ್ನಾಗಿ ನೋಡಬೇಕು, ಅವಳದಾದ ಕಷ್ಟಗಳನ್ನು ಹೇಳ್ಕೊಳ್ತಾಳೆ. ಎಸ್, ಇನ್ನು ನೀವು ನೋಡಿರ್ಬೋದು ಮಂಜಣ್ಣ ಬಂದರೆ ಆತನು ಕೂಡ ನಿನ್ನ ಅವಶ್ಯಕತೆ ಏನಕ್ಕಿದೆ, ಟ್ರೋಫಿ ಅವಶ್ಯಕತೆ ಆಗಿರ್ಬೋದು, ದುಡ್ಡಿನ ಅವಶ್ಯಕತೆ ಏನಕ್ಕಾಗಿರ್ಬೋದು, ಅವನು ಕಷ್ಟಗಳನ್ನು ಹೇಳ್ಕೊಳ್ತಾನೆ. ಎಲ್ಲರೂ ಈ ಕಡೆ ನೀವು ನೋಡಿರ್ಬೋದು, ಈ ಕಡೆ ರಜತ್ ಅವರು ಬರ್ತಾರೆ, ಇನ್ನೊಂದು ಕಡೆ ಮೋಕ್ಷಿತ್ ಅವರು ಬರ್ತಾರೆ. ಎಲ್ಲರೂ ಅವರವರ ಕಷ್ಟಗಳನ್ನು ಹೇಳ್ಕೊಳ್ತಾರೆ. ನಿನ್ನ ಅವಶ್ಯಕತೆ ಇದೆ, ಟ್ರೋಫಿ ಅವಶ್ಯಕತೆ ಇದೆ, ದುಡ್ಡಿನ ಅವಶ್ಯಕತೆ ಇದೆ, ಗೆಲ್ಲೋ ಅವಶ್ಯಕತೆ ಇದೆ ಅಂತ ಎಲ್ಲರೂ ಹೇಳ್ಕೊಳ್ತಾರೆ. ಆದರೆ Hanumanta ಮಾತ್ರ ಸೂಪರ್ ಡೂಪರ್ ರೀ. ಅವನು ಬರ್ತಾನೆ. ಆ್ಯಕ್ಚುಲಿ ಅವನ ಮುಗ್ಧತೆಯನ್ನು ನೀವು ನೋಡಬಹುದು. ಬರ್ತಾನೆ, ಬಂದ್ಬಿಟ್ಟು ಆ ಟ್ರೋಫಿ ಅಂದ್ಬಿಟ್ಟು ಸರಿ ನಾನು ಜಾಸ್ತಿ ಏನು ಮಾತಾಡಲ್ಲ, ಹೋಗ್ತಾ ಇರ್ತಾನೆ. ಆದರೆ ಸ್ವಲ್ಪ ಹೊತ್ತಾದ್ಮೇಲೆ ಕೂತ್ಕೊಳ್ತಾನೆ. ಕೂತ್ಕೊಬಿಟ್ಟು ತುಂಬ ಚೆನ್ನಾಗಿ ಮಾತಾಡ್ತಾನೆ. ಈ ಬಿಗ್ ಬಾಸ್ ಮನೇಲಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಗರುಡವ್ವ ಅಂದರೆ ಆ ಗರುಡ ಇರುತ್ತಲ್ವ ಟ್ರೋಫಿಲಿ, ಅದಕ್ಕೆ ಹೇಳ್ತಕ್ಕಂಥದ್ದು. ಎಲ್ಲರೂ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ನೀನು ನನಗೇ ಬೇಕು, ನೀನು ನನಗೇ ಬಂದ್ಬಿಡು ಅನ್ನುವಂಥ ಸ್ವಾರ್ಥಿ ನಾನಲ್ಲ. ಎಲ್ಲರೂ ಆಟ ಆಡ್ತಾ ಇರೋದ್ರಿಂದ ಯಾರಿಗೆ ಸೇರ್ಬೇಕು ಅಂದ್ಕೊಂಡಿದ್ದೀಯ ನೀನು, ಅವ್ರಿಗೆ ಸೇರವ್ವ. ಎಂಥ ಅದ್ಭುತವಾದ ಮಾತು ರೀ Hanumanta ಅವ್ರದ್ದು. ಈ ರೀತಿಯ ಮಾತುಗಳನ್ನು ಹೇಳ್ತಾನೆ. ಆ್ಯಕ್ಚುಲಿ ಅವನಲ್ಲಿ ನೋಡಿ ಸ್ವಾರ್ಥ ಭಾವನೆ ಜಾಸ್ತಿ ಇಲ್ಲ. ನೀನು ನನಗೆ ಬಂದ್ಬಿಡ್ಬೇಕು, ಕಷ್ಟಗಳಿದೆ, ನಿನ್ನ ಬೇರೆಯವರೆಲ್ಲರೂ ಹೇಳ್ಕೊಂಡ್ರು ಕಷ್ಟಗಳನ್ನು, ನೀನು ನನಗೆ ಬಂದ್ಬಿಡ್ಬೇಕು, ನೀನು ಬಂದ್ಬಿಟ್ರೆ ಹಂಗೆ ಚೇಂಜ್ ಆಗ್ಬಿಡ್ತೀನಿ, ಹಿಂಗೆ ಚೇಂಜ್ ಆಗ್ಬಿಡ್ತೀನಿ ಅಂತೆಲ್ಲ ಹೇಳ್ಕೊಂಡ್ರು. ಆದರೆ Hanumanta ಸ್ವಾರ್ಥ ಭಾವನೆ ನೋಡಿ ಹೆಂಗೆ ಸಿಂಪಲಾಗಿ ಬದುಕಬೇಕು ಅನ್ನೋದಕ್ಕೆ ಅವನನ್ನು ನೋಡಿ ನಾವು ಕಲಿಬೇಕು. ಹೇಳ್ತಾನೆ, ನೀನು ಯಾರಿಗೆ ಸೇರ್ಬೇಕು ಅಂದ್ಕೊಂಡಿದ್ದೆ ಅವ್ರಿಗೆ ಸೇರವ್ವ, ಎಲ್ಲರೂ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಬಾ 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 ಬಾ. ಬೇರೆಯವ್ರ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ತಾರೆ, ಇವನು ಕಷ್ಟಗಳಿದ್ರು ಕೂಡ ಆ ರೀತಿ ಹೇಳಲ್ಲ. ಎಷ್ಟೊಂದು ಸಿಂಪಲಾಗಿ ಸರಳವಾಗಿ ಬದುಕ್ತಿದ್ದಾನಲ್ಲ Hanumanta. ಎಸ್, ಅದಕ್ಕೆ ಅವನ ವ್ಯಕ್ತಿತ್ವ, ಅವನ ಗುಣ ಇಡೀ ಕರ್ನಾಟಕಕ್ಕೆ ಅರ್ಥ ಆಗಿರ್ತಕ್ಕಂಥದ್ದು, ಮತ್ತು ಆ ಸ್ವಚ್ಛಂದ ಬದುಕು ಎಲ್ರಿಗೂ ಇಷ್ಟ ಆಗಿರ್ತಕ್ಕಂಥದ್ದು. ಎಸ್, ನಿಮಗೆಲ್ಲ ಏನನ್ನಿಸ್ತು ಕಮೆಂಟ್ ಮಾಡಿ. ನಮಸ್ಕಾರ.